Hi friends, welcome back to our channel. ಇವತ್ತಿನ ರೆಸಿಪಿ ಮಟನ್ ಸೂಪ್ ಹಾಗೂ ಮಟನ್ ಸಾಂಬಾರ್. ಬೇಕಾಗಿರುವ ಪದಾರ್ಥಗಳು: ಮಟನ್, ಒಗ್ಗರಣೆಗೆ ಎಣ್ಣೆ, ತುಪ್ಪ, 2 ಈರುಳ್ಳಿ, 2 ಟೊಮ್ಯಾಟೊ, 2ರಿಂದ 3 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪೆಪ್ಪರ್ ಪೌಡರ್, ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ. ಕುಕ್ಕರ್ನ ಬಿಸಿಗಿಟ್ಟು ಒಗ್ಗರಣೆಗೆ ಎಣ್ಣೆ, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಕಟ್ ಮಾಡಿಟ್ಟಿರೋ ಟೊಮ್ಯಾಟೊ ಹಾಕಿ ಫ್ರೈ ಮಾಡಿ. ಟೊಮ್ಯಾಟೊ ಫುಲ್ ಬೆಂದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಅದಕ್ಕೆ ಮಟನ್ನ ಆ್ಯಡ್ ಮಾಡಿ ಫ್ರೈ ಮಾಡಬೇಕು. ಮಟನ್ ಫ್ರೈ ಆಗುವಾಗಲೇ ಅದಕ್ಕೆ ಸಾಲ್ಟ್, ಪೆಪ್ಪರ್ ಪೌಡರ್, ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿ. ಮಟನ್ ಚೆನ್ನಾಗಿ ನೀರು ಬಿಟ್ಕೋತಾ ಇದೆ. ಮಟನ್ ಫ್ರೈ ಮಾಡ್ತಾನೇ ಇರಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪನ್ನ ಆ್ಯಡ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ. ಮಟನ್ ಚೆನ್ನಾಗಿ ಬೆಂದು ನೀರು ಬಿಟ್ಕೊಂಡಿದೆ ನೋಡಿ. ಅದಾದಮೇಲೆ ಸ್ವಲ್ಪ ಅಮೌಂಟ್ ಆಫ್ ವಾಟರ್, ನಮಗೆ ಎಷ್ಟು ಸೂಪ್ ಬೇಕಷ್ಟು ಆ್ಯಡ್ ಮಾಡಿ ವಿಸಿಲ್ಗಿಟ್ಟರೆ ಮಟನ್ ಸೂಪ್ ರೆಡಿ ಆಗುತ್ತೆ. ಈಗ ಸಾಂಬಾರ್ಗೆ ಏನೆಲ್ಲ ಐಟಮ್ಸ್ ಬೇಕು ನೋಡೋಣ. ಅಚ್ಚಕಡಲೆ, ಚಕ್ಕೆ, ಲವಂಗ, ಕಾಯಿ, ಅಚ್ಕಾರದ ಪುಡಿ ಅದನ್ನೆಲ್ಲ ಮಿಕ್ಸಿಗೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಹಾಗೂ ಟೊಮ್ಯಾಟೊನೂ ಆ್ಯಡ್ ಮಾಡಿ ಗ್ರೈಂಡ್ ಮಾಡಿ ಅದನ್ನು ಖಾರದ ಪುಡಿನ ಸೂಪಿಗೆ ಆ್ಯಡ್ ಮಾಡಿ ಮಸಾಲೆನೂ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಸ್ವಲ್ಪ ಅಮೌಂಟ್ ಆಫ್ ವಾಟರ್ ನಮಗೆ ಎಷ್ಟು ಸಾಂಬಾರು ಬೇಕಷ್ಟು ಆ್ಯಡ್ ಮಾಡಿ 2 ವಿಸಿಲ್ ಹಾಕಿ ಕೂಗಿಸ್ಬೇಕು. Mutton sambar ready.